ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ನ ಅಕ್ಷರದ ಹೆಸರುಗಳು ಈ ವಿಡಿಯೋ ನೋಡೋಣ ಬನ್ನಿ. ನ ಅಕ್ಷರದಲ್ಲಿ ಹುಡುಗಿಯರದು ನಿಖಿತಾ, ನಂದ, ನಿಸರ್ಗ, ನೇಹ, ನಕ್ಷತ್ರ, ನಾಗಿನಿ, ನಂದಿನಿ, ನಯನ, ನೇತ್ರ, ನಮ್ರತಾ, ನಿಶಾ, ನಿವೇದಿತಾ, ನಿಹಾರಿಕಾ. ಇನ್ನು ಗಂಡು ಮಕ್ಕಳಲ್ಲಿ ನೋಡ್ಬೋದಂದರೆ ನಕುಲ್, ನಿಖಿಲ್, ನಾಗರಾಜ್, ನಾಯಕ್, ನವೀನ್, ನಂದನ್, ನಂದೀಶ್, ನಾಗೇಶ್, ನಿಹಾರ್, ನಿವೇದ್, ನಿಹಾಲ್, ನಂಜುಂಡಿ, ನಾಗಯ್ಯ. ಹೀಗೆ ನ ಅಕ್ಷರದ ಮುದ್ದಾದ ಹೆಸರುಗಳ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಇನ್ನಷ್ಟು ಬೇಕಿದ್ದಲ್ಲಿ ನ ಅಕ್ಷರದ ಹೆಸರುಗಳು ಇನ್ನಷ್ಟು ಬೇಕಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, thank you, ಧನ್ಯವಾದಗಳು.